ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆಯ ಮದ್ಯವರ್ಜನ ಶಿಬಿರ. ಚೇಳೂರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ 1924ನೇ ಮದ್ಯವರ್ಜನ ಶಿಬಿರವನ್ನು ಪತಪಾಳ್ಯ ಗ್ರಾಮದಲ್ಲಿ ಅಂಬಂಟಿ ಶ್ರೀಮತಿ ಮತ್ತು ಶ್ರೀ ರತ್ನಂ ಶೆಟ್ಟಿರವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಚಿಕ್ಕಬಳ್ಳಾಪುರ ನಿರ್ದೇಶಕರಾದ ಪ್ರಶಾಂತ್ ಸಿಎಸ್ ಅವರು ಮಾತನಾಡಿ, ನಮ್ಮ ಧರ್ಮಸ್ಥಳ ಸಂಸ್ಥೆಯಿಂದ ರಾಜ್ಯದ ವಿವಿಧ ತಾಲೂಕುಗಳಲ್ಲಿ 1923 ಮದ್ಯವರ್ಜನ ಶಿಬಿರಗಳು ಯಶಸ್ವಿಯಾಗಿ ನಡೆದಿದೆ. ಒಂದು ಶಿಬಿರದಲ್ಲಿ ಸುಮಾರು 50 ಜನ ಮದ್ಯಪಾನ ಮಾಡುವವರು ಭಾಗವಹಿಸಿದ್ದಾರೆ. ಈ ಶಿಬಿರಗಳಿಂದ 90%ರಷ್ಟು ಜನರು ಮದ್ಯಪಾನ ಬಿಟ್ಟು ಸಮಾಜದಲ್ಲಿ ಗೌರವಯುತವಾಗಿ ಜೀವನ ಮಾಡುತ್ತಿದ್ದಾರೆ. ಶಿಬಿರಗಳಲ್ಲಿ ಭಾಗವಹಿಸಿದ್ದ ಹಲವಾರು ಜನರು ಆರೋಗ್ಯವಂತರಾಗಿದ್ದಾರೆ. ಹಾಗಾಗಿ ಬಾಗೇಪಲ್ಲಿ ತಾಲೂಕಿನಲ್ಲಿ ಸುಮಾರು 4 ವರ್ಷಗಳ ಹಿಂದೆ ಮದ್ಯವರ್ಜನ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈಗ 1924ನೇ ಮದ್ಯವರ್ಜನ ಶಿಬಿರ ಹಮ್ಮಿಕೊಂಡಿದ್ದು, ಈ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಪ್ರತಿದಿನ ನಿತ್ಯ ವ್ಯಾಯಾಮ, ಶ್ರಮದಾನ, ದಿನದ ಮಾಹಿತಿ, ನವಜೀವನ ಸಮಿತಿ ಸದಸ್ಯರ ಅನಿಸಿಕೆ, ಸಂಪನ್ಮೂಲಗಳ ವ್ಯಕ್ತಿಗಳಿಂದ ಮಾಹಿತಿ, ಮಹಿಳೆಯರಿಗೆ ಕೌಟುಂಬಿಕ ಸಲಹೆ, ಗಣ್ಯರಿಂದ ಮಾಹಿತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಶಾರೀರಿಕ ಗುಂಪು ಚಟುವಟಿಕೆಗಳು, ಭಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಹಾಗೂ ಪತ್ರಕರ್ತರಾದ ಬಿಎ ಬಾಬಾಜಾನ್ ಮಾತನಾಡಿ, ಧರ್ಮಸ್ಥಳ ಸಂಸ್ಥೆಯು ಬಾಗೇಪಲ್ಲಿ ತಾಲೂಕು ಪ್ರಾರಂಭವಾದಾಗಿನಿಂದಲೂ ಜನರಲ್ಲಿ ಹೊಸ ಬೆಳಕು ಬಂದಿದೆ. ಈ ಸಂಸ್ಥೆಯಿಂದ ಹಲವಾರು ಸಾಮಾಜಿಕ, ಧಾರ್ಮಿಕ, ಪರಿಸರ ಸಂರಕ್ಷಣೆ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿದೆ. ಈ ಸಂಸ್ಥೆಯಿಂದ ಇಂದು ನಡೆಯುತ್ತಿರುವ ಮದ್ಯವರ್ಜನ ಶಿಬಿರದಲ್ಲಿ ಭಾಗವಹಿಸಿದ ಮದ್ಯಪ್ರಿಯರು ಇಂದೇ ಮದ್ಯವನ್ನು ತ್ಯಜಿಸಿ ಆರೋಗ್ಯವಂತರಾಗಬೇಕು. ಶಿಬಿರಾರ್ಥಿಗಳು ಮದ್ಯಪಾನವನ್ನು ಬಿಡಲು ಪಣ ತೊಡಬೇಕು. ಆಗ ಮಾತ್ರ ಈ ಶಿಬಿರ ಯಶಸ್ಸು ಆಗುವುದರ ಜೊತೆಗೆ ನಿಮ್ಮ ಸಮಾಜದಲ್ಲಿ ಗೌರವ ಹೆಚ್ಚುವುದು ಎಂದರು. ಈ ಸಂದರ್ಭದಲ್ಲಿ ಬಾಗೇಪಲ್ಲಿ ಶ್ರೀ ಕ್ಷೇತ್ರದ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯೋಜನಾಧಿಕಾರಿ ಪ್ರವೀಣ್ ಎಂಎಸ್, ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಬೈರೆಡ್ಡಿ, ಪಾತಪಾಳ್ಯ ಪಿಎಸ್ಐ ಸೈಯದ್ ಅನ್ನಾರ್, ಪಾತಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.
ಈ ದಿನ ಧರ್ಮಸ್ಥಳ ಸೇವಾ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಈ ಮದ್ಯವರ್ಜನ ಸಭೆಯನ್ನು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಕೋರ್ತಾ, ಮೊದಲಿಗೆ ಧರ್ಮಸ್ಥಳ ಸಂಸ್ಥೆ ಬಾಗೇಪಲ್ಲಿ ಬರುವ ಮುಂಚಿತವಾಗಿ ಬಾಗೇಪಲ್ಲಿ ತಾಲೂಕು, ಚೇಳೂರು ತಾಲೂಕು, ಉಡುಮಲೆ ತಾಲೂಕು, ಈ ನಮ್ಮ ಮೂರು ವಿಧಾನಸಭಾ ಕ್ಷೇತ್ರದ ತಾಲೂಕು ಅತ್ಯಂತ ಹಿಂದುಳಿದ ಪ್ರದೇಶಗಳಾಗಿದೆ. ಹಣನೇ ನೋಡಿಲ್ಲ, ದುಡ್ಡೇ ನೋಡಿಲ್ಲ, ತುಂಬಾ ಸಮಸ್ಯೆಗಳು. ಪ್ರತಿಯೊಬ್ಬರು ಬೆಂಗಳೂರಿಗೆ ವಲಸೆ ಹೋಗ್ತಾ ಇದ್ರು. ಉದ್ಯೋಗ ಇಲ್ಲ, ದುಡ್ಡಿಲ್ಲ, ವ್ಯಾಪಾರ ಮಾಡೋಣ ಅಂದ್ರೆ ಯಾರು ದುಡ್ಡು ಕೊಡೋರಿಲ್ಲ, ತುಂಬಾ ಸಮಸ್ಯೆಗಳು, ಸಾಲ ಕೊಡೋರಿಲ್ಲ, ಬ್ಯಾಂಕ್ ಅಲ್ಲಿ ನೂರಾರು ಪ್ರಶ್ನೆಗಳು, ಅಕ್ಷಯ ಚೀಟಿಗಳು, ಅದು ಇದು ಅಂತ ಹೇಳ್ಬಿಟ್ಟು ಸಮಸ್ಯೆಗಳು ಮಾಡ್ತಾ ಇದ್ರು. ಜೊತೆಗೆ ಪರಿಸರ ರಕ್ಷಣೆ ಮಾಡುವಂತ ಕೆಲಸಗಳು ಆಗ್ತಾ ಇರ್ಲಿಲ್ಲ, ಧಾರ್ಮಿಕ ಸೇವಾ ಕಾರ್ಯಕ್ರಮಗಳು ಆಗ್ತಾ ಇರ್ಲಿಲ್ಲ, ಇಂತಹ ಮಧ್ಯವರ್ತಿ ಸಭೆಗಳು ಆಗ್ತಾ ಇರ್ಲಿಲ್ಲ. ಇಂತಹ ಸಮಯದಲ್ಲಿ ಆ ದೇವರ ಶ್ರೀ ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ನಮ್ಮ ಧರ್ಮಸ್ಥಳ ಗ್ರಾಮ ಸಂಸ್ಥೆಯವರು ಬಾಗೇಪಲ್ಲಿಯಲ್ಲಿ ಬಂದರು. ಅವರು ಬಂದಾಗಿಂದ ಬಾಗೇಪಲ್ಲಿ ಹೊಸ ಬೆಳಕು ಬಂದು ಹೊಸ ನವ ಚೈತನ್ಯದ ಜೀವನ ಸಿಕ್ತು ನಮಗೆ. ಹೊಸ ಬೆಳಕು ಬಂತು. ಧರ್ಮಸ್ಥಳ ಸಂಸ್ಥೆಯವರು ಬಂದ ಮೇಲೆ ಬಾಗೇಪಲ್ಲಿಯ ಹಲವಾರು ಬದುಕುಗಳು ಬದಲಾವಣೆ ಆಗಿದೆ, ಹಲವಾರು ಜನ ಅಭಿವೃದ್ಧಿಗಳಾಗಿದ್ದಾರೆ, ಹಲವಾರು ಜನ ಇವತ್ತು ಸಹ ಅದರಲ್ಲೇ ಜೀವನ ಮಾಡಿಕೊಂಡು ತುಂಬಾ ಸುಖ ಸಂತೋಷವಾಗಿ ಜೀವನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಧರ್ಮಸ್ಥಳ ಸೇವಾ ಸಂಸ್ಥೆದು ಇದೊಂದೇ ಅಲ್ಲ, ಹಲವಾರು ಕಾರ್ಯಕ್ರಮಗಳಿದೆ. ಸಾಮಾಜಿಕ ಸೇವಾ ಕಾರ್ಯ ಮಾಡ್ತಾರೆ, ಪರಿಸರ ರಕ್ಷಣೆ, ಶಾಲೆಗಳಿಗೆ ಹೋಗ್ಬಿಟ್ಟು ಗಿಡ ನೆಡುವಂತ, ಸಸಿ ನೆಡುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ಮಾಡ್ತಾರೆ ಸಾಮಾಜಿಕ ಸೇವಾ ಕಾರ್ಯಕ್ರಮ. ಸರ್ಕಾರ ಮಾರ್ಗದರ್ಶನವಲ್ಲ, ನಮ್ಮ ಧರ್ಮಸ್ಥಳ ಸಂಸ್ಥೆಯಿಂದ ಮಾರ್ಗದರ್ಶನ ಕೊಡಲಾಗುತ್ತೆ. ಅನಾಥರಿಗೆ ಕೊಡ್ತಾರೆ, ಯಾವ ಸರ್ಕಾರ ಕೊಡ್ತಾರೆ? ನಮ್ಮ ಧರ್ಮಸ್ಥಳ ಸಂಸ್ಥೆಗೆ ಮಾತ್ರ ಸಾಧ್ಯವಾಗ್ತಾ ಇದೆ. ಅದೇ ರೀತಿಯಾಗಿ ಧರ್ಮಸ್ಥಳ ಸಂಸ್ಥೆಯಿಂದ ಮತ್ತೊಂದು ಹೆಜ್ಜೆ ಈ ಮದ್ಯವರ್ಜನ ಸಭೆ. ಮದ್ಯ ಪ್ರಿಯರು ಇಷ್ಟು ಜನ ಶಿಬಿರದಲ್ಲಿ ಭಾಗವಹಿಸಿದರು. ಇವತ್ತೇ ನೀವು ಪಣ ಕೊಡಬೇಕು, ನಮ್ಮ ಜೀವನವನ್ನು ಬದಲಾವಣೆ ಆಗಬೇಕು. ಆ ದೇವರು, ಆ ತಂದೆ ತಾಯಿ ನಿಮಗೆ ಜನ್ಮವನ್ನು ಕೊಟ್ಟಿದ್ರೆ ಇವತ್ತು ಆ ಧರ್ಮಸ್ಥಳ ಸಂಸ್ಥೆಯಿಂದ ಅಕ್ಕಪಕ್ಕದ ಮನೆಯವರು ಕುಡುಕ ಎನ್ನುವ ಕೆಟ್ಟ ಪದದಿಂದ ಸಂಬೋಧಿಸಿದ ನೀವೆಲ್ಲ ನೋಡಿರ್ಬೋದು. ಇಷ್ಟು ವರ್ಷಗಳು ನೀವು ಕಷ್ಟಪಟ್ಟಿಲ್ಲ. ಕುಡುಕ ಎಂಬ ಕುಡುಕ, ಕುಡುಕ ನಮಗೆ ಯಾರು ಕುಡುಕ ಕಾಟ ಗೆದ್ದವನು ಅಂತ ಎಲ್ಲೂ ಬೆಲೆ ಇರಲ್ಲ. ಕುಡುಕದಿಂದ ಹೋಗಿ ಮಗ ಬೆಲೆ ಕೊಡ್ತಾರ? ಕೊಡಲ್ಲ. ಅಲ್ಲಿ ಕುಡ್ಕೊಂಡು ಬಿದ್ದಿರ ನಮ್ಮ ಅಪ್ಪ ಅಂತಾರೆ. ಹೋಗ್ಲಿ, ಹೆಂಡತಿಗಳವರು ಬೆಲೆ ಕೊಡ್ತಾರ? ಹೆಂಡತಿಯವರು ಬೆಲೆ ಕೊಡ್ತಾರೆ? ಯಾರು ಕೊಡಲ್ಲ. ಯಾಕೆ ಕೊಡ್ಬೇಕು? ನೀವು ಕುಡಿದು ಆರಾಮಾಗಿದ್ರೆ ಜೀವನ ನಡೆಸೋರು ಯಾರು? ಈ ಬೇರೆ ಅಕ್ಕಪಕ್ಕದ ಮನೆಯಲ್ಲಿ ಎಷ್ಟೋ ಜನ ನೆಮ್ಮದಿ ಜೀವನ ನಡ್ತಾ ಇದ್ದಾರೆ. ಕೂಲಿಗೆ ಹೋಗ್ತಾರೋ, ಕಷ್ಟ ಪಡ್ತಾರೋ, ಶ್ರಮ ಪಡ್ತಾರೋ, ಪ್ರತಿ ದಿವಸ ಹೋಗ್ಬಿಟ್ಟು ಸಂಪಾದನೆ ಮಾಡ್ಕೊಂಡು ಬಂದು ಮಕ್ಕಳ ಜೊತೆ, ಹೆಂಡತಿ ಮಕ್ಕಳ ಜೊತೆ ಸುಖ ಸಂತೋಷವಾಗಿ ಸಂಸಾರ ಮಾಡ್ತಾ ಇರ್ತಾರೆ. ಆದ್ರೆ ನೀವೇ ಮಾಡ್ತಾ ಇದ್ದೀರಾ? ಕೂಲಿಗೆ ಹೋಗ್ತಿರೋ ಅಥವಾ ಬೀಚೆ ಬೇಡ್ತಿರೋ, ಅದೇ ಮಾಡ್ತಿರೋ, ಕುಡಿದು ಮನೆಗೆ ಬಂದು ಗಲಾಟೆ ಇಟ್ಕೊಂಡು ಅಕ್ಕಪಕ್ಕದವ್ರು ತೊಂದ್ರೆ, ಮನೆಯವ್ರು ತೊಂದ್ರೆ, ಹೆಂಡತಿ ಮಕ್ಕಳಿಗೆ ನೆಮ್ಮದಿ ಇಲ್ಲ. ಈ ಕೆಲಸಗಳೆಲ್ಲ ಸರ್ಕಾರಗಳು ಮಾಡ್ತಾ ಇಲ್ಲ, ಸರ್ಕಾರಗಳು ಏನು ಮಾಡ್ತಾ ಇಲ್ಲ. ಸರ್ಕಾರಗಳಿಂದ ಮದ್ಯ ಮಾರಾಟವನ್ನು ಜಾಸ್ತಿ ಮಾಡಿ ಅಂತ ಟಾರ್ಗೆಟ್ ಕೊಡ್ತಾರೆ. ಆದ್ರೆ ಇಂತಹ ಸಮಸ್ಯೆ ಸಂದರ್ಭದಲ್ಲಿ ನಮ್ಮ ಧರ್ಮಸ್ಥಳ ಸಂಸ್ಥೆಯಿಂದ ಮದ್ಯ ವರ್ಜನ ಸಭೆ ನಡೆಸೋ ನಿಜಕ್ಕೂ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ತಿಳಿಸಬೇಕು. ನಮ್ಮ ಸಮಸ್ಯೆ ಜೀವನದಲ್ಲಿ ಬೆಳಕು ತರಲು ಈ ಸಭೆ ಅತ್ಯಂತ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಯಾವ ಎಷ್ಟು ಜನ ಶಿಬಿರಾರ್ಥಿಗಳು ಬಂದಿದ್ದಾರೋ ಅವರು ಬದಲಾವಣೆ ಆಗ್ಬೇಕು, ಅವ್ರ ಜೊತೆಗೆ ಬದಲಾವಣೆ ಆಗ್ಬೇಕು, ಅವ್ರ ಸಂಬಂಧಿಕರು ಬದಲಾವಣೆ ಆಗ್ಬೇಕು, ಅವ್ರ ಗೆಳೆಯರೆಲ್ಲ ಬದಲಾವಣೆ ಆಗ್ಬೇಕು.
ಸ್ಟೂಡೆಂಟ್ ಪೇಪರ್ ಹಾಕ್ತೀನಿ ಬಂದಿಲ್ಲ, ನಿಂತ್ಕೊಂಡ್ಬಿಡ್ತಾವ. ಪೇಪರ್ ಹಾಕ್ತೀನಿ, ಪೇಪರ್
ಈ ಮದ್ಯವರ್ಜನ ಸಭೆಯಿಂದ ಇಡೀ ಸಮಾಜನೇ ಬದಲಾವಣೆ ಆಗ್ಬೇಕು. ಆಗ ಮಾತ್ರ ಈ ಮದ್ಯವರ್ಜನ ಶಿಬಿರ ಯಶಸ್ಸಾಗುತ್ತೆ ಅಂತ ಹೇಳುತ್ತಾ, ಈ ಯುವತೆ ಪಣ ಕಟ್ಟಿ ಯುವತೆ ನಿಮಗಾಗಿ ನಮ್ಮ ತಂದೆ ತಾಯಿ ಹೆಸರು ತೀರೋಂತಾರು ಆ ಹೆಸರು ಉಳಿಸ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್, ಒಬ್ಬ TPS member, ಆ ಥರ ಬೇರೆ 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 ಹೆಸರು ಸೇರ್ಕೊಂಡ್ರೆ ಪರವಾಗಿಲ್ಲ. ರೈತರ ಹೋರಾಟಗಾರ, ಕನ್ನಡ ಹೋರಾಟಗಾರ, ಏನೋ ಒಂದು ಹೆಸರು ಸೇರ್ಕೊಂಡ್ರೆ ಪರವಾಗಿಲ್ಲ.